ಸ್ವಲ್ಪ ದಿನದಿಂದ ಯಾವುದೇ ಒಂದು ವ್ಯೂಸ್ ನಮ್ಮ ಚಾನಲಲ್ಲಿ ಹೋಗ್ತಿಲ್ಲ, ಯಾವುದೇ ಒಂದು ಕಮೆಂಟ್ಸ್ ಬರ್ತಿಲ್ಲ, ಯಾವುದೇ ಥರದ ಒಂದು ಯಾವುದೋ ಬರ್ತಾ ಇಲ್ಲ ಅಂತ ಅನ್ಕೊಳ್ಳಿ. ಸೊ ಇದು ಯಾಕೆ ಏನು ಅಂತ ಹೇಳಕ್ ಹೋದ್ರೆ ದೊಡ್ಡ ದೊಡ್ಡ ಕತೆಗಳೆಲ್ಲ ಹೇಳ್ಬೇಕಾಗತ್ತೆ. ಸೊ ಈ ಕಥೆಯಲ್ಲಿ ನಾನೊಂದು ಆಕ್ಟರ್ ಆಗಿ ಆಕ್ಟ್ ಮಾಡೋ ತರ ಐತೆ. ಓಕೆ, ಏನು ಮಾಡೋಕ್ಕಾಗಲ್ಲ. ಸೊ ಕೆಲವು ಪ್ರಾಬ್ಲಮ್ಸ್ಗಳಿಂದ ನಮ್ಮ ಒಂದು ಚಾನಲಲ್ಲಿ ವ್ಯೂಸ್ ಹೋಗ್ತಿಲ್ಲ ಅಂತ ಗೊತ್ತಾಗ್ತಿದೆ ಅಷ್ಟೇ. ಆ್ಯಂಡ್ ಈ ಟೈಮಲ್ಲಿ ಲೈವ್ ಬಂದಿರೋ ಕಾರಣಕ್ಕೋಸ್ಕರ ಯಾರೂ ಜಾಯ್ನ್ ಆಗೋದು ಅಷ್ಟೊಂದು ಈಸಿ ಅಲ್ಲ. ಯಾಕಂದರೆ ವರ್ಕ್ಸ್ ಇರುತ್ತೆ, ಅವು ಇವು ಇರುತ್ತೆ, ಪರವಾಗಿಲ್ಲ. ಸೊ ಸಂಜೆ ಅಥವಾ ಆಮೇಲೆ ಈ ಒಂದು ವಿಡಿಯೋನ ನೀವು ನೋಡ್ತೀರಾ ಲೈವಲ್ಲಿ ಅಪ್ಲೋಡ್ ಆದಮೇಲೆ. ಏನು ಮಾತಾಡೋದು, ಏನು ಹೇಳೋದು ಒಂದು ಗೊತ್ತಾಗ್ತಿಲ್ಲ ಗೈಸ್, ಏನ್ ಮಾಡ್ತೀರಾ? ಸೊ ಸಡನ್ ಆಗಿ ಯಾರನ್ನ ಬಂತು ಲೈವಲ್ಲಿ ಜಾಯಿನ್ ಆಯಿದ್ರು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ತುಂಬಾ ಜನ ಕೇಳ್ತಿದ್ರಿ ನಮ್ಮ ಚಾನಲಲ್ಲಿ ಹೆಂಗೆ ವಿಡಿಯೋಸ್ ಪ್ರಾಪರಾಗಿ ಯಾಕೆ ಹೋಗ್ತಿಲ್ಲ ವ್ಯೂಸ್ ಅಂತ. ಅದೇ ಹೇಳೋದಲ್ಲ, ನಾವು ಮಾಡ್ತಿರೋದು ಮಿಕ್ಸಡ್ ಕಂಟೆಂಟ್, ಆದಷ್ಟು ವ್ಯೂಸ್ ಹೋಗಲ್ಲ ಬೇಗ ಬೇಗ, ಇದು ತುಂಬ ಕಷ್ಟ ಐತೆ. ಏನ್ ಮಾಡೋದಂತಾನೆ ಗೊತ್ತೇ ಆಗ್ತಾ ಇಲ್ಲ ಹೋಗಿ. ಸೊ ತುಂಬಾ ಜನ ನನ್ನ ಫ್ರೆಂಡ್ಸ್ ಅಂಡ್ ತುಂಬಾ ಸರೌಂಡಿಂಗ್ ಅಲ್ಲಿರೋರೆಲ್ಲ ಹೊಸ ಚಾನಲ್ ಶುರು ಮಾಡ್ಬೋದಲ್ಲ, ಸೊ ಇದನ್ನ ಡ್ರಾಪ್ ಮಾಡ್ಬಿಟ್ಟು ಹಂಗಂತ ಹೇಳ್ತಿದ್ರು. ಅನ್ಫಾರ್ಚುನೇಟ್ಲಿ ಡ್ರಾಪ್ ಮಾಡ್ಬಿಟ್ಟು ನಾವು ಹೊಸ ಚಾನಲ್ ಶುರು ಮಾಡ್ತು ಅಂದ್ರೆ ಪ್ರಾಸೆಸ್ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ, ಲಾಂಗ್ ಟೈಮ್ ಹಿಡಿಯುತ್ತೆ, ಮತ್ತೆ ನಾವು ಓವರ್ ಆಲ್ ಕಮ್ ಬ್ಯಾಕ್ ಕೊಡೋಕ್ಕೆ. ಅದಕ್ಕೆ ನಾನು ಹೊಸ ಚಾನಲ್ ಶುರು ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಕೊಟ್ಟಿಲ್ಲ. ಬನ್ನಿ ಗೈಸ್, ಯಾರ್ಯಾರು ಇದ್ದೀರಾ ಬನ್ನಿ ಜಾಯ್ನ್ ಆಗಿ ಲೈವ್ಗೆ. ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಏನ್ ಗೊತ್ತಾ, ನನಗೆ ತುಂಬಾ ಖುಷಿ ಆಗ್ತಿರೋದು, ಆಕ್ಚುಲಿ ನನ್ನ ಕೈಯಿಂದ ತುಂಬಾ ಜನಕ್ಕೆ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿಕೊಟ್ಟಿದ್ದೀನಿ. ಸೊ ಅವರೆಲ್ಲರೂ ವಿಡಿಯೋ ಹಾಕ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ವ್ಯೂಸ್ ಹೋಗ್ತಿದೆ ಅವರೆಲ್ರಿಗೂ. ಸೊ ಅದನ್ನ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಯಾಕೆ ಅಂದ್ರೆ ನನ್ನ ಚಾನಲೇ ಬೆಳೀತಿಲ್ಲ, ನಾನು ಒಬ್ರಿಗೆ ಓಪನ್ ಮಾಡಿ ಈ ತರ ಹಾಕಿ ವಿಡಿಯೋಸು, ಈ ಕ್ಯಾಟಗರಿಲಿ ವಿಡಿಯೋಸ್ಗಳು ಹಾಕಿ ಅಂತ ಹೇಳಿದಾಗ ಪ್ರಾಪರ್ ಆಗಿ ಅವ್ರು ಕನ್ವೆ ಮಾಡಿ ಅದನ್ನ ಪ್ರಾಪರ್ ಆಗಿ ಹಾಕ್ತಾ ಇರುವಾಗ ನನಗೊಂಥರ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇದು ಸಡನ್ ಆಗಿ ಒಂಥರ ಮ್ಯಾಜಿಕಲ್ ಆಗಿತ್ತು. ಯಾಕಂದ್ರೆ ನಾವು ಯೂಟ್ಯೂಬ್ ಅಪ್ಡೇಟ್ಸು ಮಾಡ್ತಾ ಇರ್ತೀವಿ ವಿಡಿಯೋಸು, ಅದನ್ನ ಕೆಲವರು ನೋಡಿ ಓ ಇವ್ನಿಗೆಲ್ಲ ಗೊತ್ತಿದೆ, ಸೊ ಇವನು ಹೇಳ್ಕೊಟ್ರೆ ನಾವು ವಿಡಿಯೋಸ್ ಮಾಡ್ಬೋದು ಅಂತ ಹೇಳಿ ಒಂದು ಪ್ಲಾನ್ ಅಲ್ಲಿ ಇರ್ತಾರಲ್ಲ. ಸೊ ಅದು ನನಗೆ ಇಂಟ್ರೆಸ್ಟ್ ಯಾವಾಗಿತ್ತು. ಏನ್ ಗೊತ್ತಾ, ನಮ್ದೇ ಬೆಳೀತಿಲ್ಲ ಚಾನಲ್. ಸೊ ನಾವು ಒಬ್ರಿಗೆ ಹೇಳ್ಕೊಟ್ಟು ಅವ್ರ ಚಾನಲ್ ಬೆಳೀತಾ ಇರೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಿದೆ. ನಾನು ತುಂಬಾ ವಿಡಿಯೋಸ್ ಅಲ್ಲಿ ಹೇಳಿದ್ದೀನಿ, ಸೊ ಹಿಂಗೆ ಹಂಗೆ ಅಂತ ಸ್ಟೋರಿಗಳು, ಬಟ್ ಯಾವುದು ನಮ್ಮ ಒಂದು ಚಾನಲ್ ಅಲ್ಲಿ ಕ್ಲಿಕ್ ಆಗ್ತಿಲ್ಲ. ಅಂಡ್ ನಾನು ಗೋಸ್ಟ್ ಹಂಟಿಂಗ್ ಶುರು ಮಾಡೋಣ ಅಂತ ಇದ್ದೀನಿ. ನನ್ನ ಸರೌಂಡಿಂಗ್ ಅಲ್ಲಿ ಫ್ರೆಂಡ್ಸ್ ಇದ್ದಾರೆ, ಸೊ ಮಾಡೋಣ ಅಂತ ಒಂದು ಒಳ್ಳೆ ಲೊಕೇಶನ್ ಕೂಡ ಸಿಕ್ಕಿದೆ. ಸೊ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ ನಾನು. ಏನ್ ಗೊತ್ತಾ, ನಮ್ಮ ಹತ್ರ ದೊಡ್ಡ ದೊಡ್ಡ ಗ್ಯಾಜೆಟ್ ಇಲ್ಲ, ಲೈಟ್ ಇಲ್ಲ, ದೊಡ್ಡ ಕ್ಯಾಮ್ರಾ ಇಲ್ಲ. ಸೊ ಬರೇ ಮೊಬೈಲಲ್ಲಿ ಈ ಗೋಸ್ಟ್ ಹಂಟಿಂಗ್ ವಿಡಿಯೋನ ಕ್ಯಾಪ್ಚರ್ ಮಾಡೋದಂತೂ ಸಿಕ್ಕಾಪಟ್ಟೆ ರಿಸ್ಕ್ ಆಗಿರುತ್ತೆ. ಅದಕ್ಕೋಸ್ಕರ ಇನ್ನ ಏನು ಸ್ಟೆಪ್ ತಗೊಂಡಿಲ್ಲ. ಒಂದು ಒಳ್ಳೆ ಹಾಂಟೆಡ್ ಪ್ಲೇಸ್ ಸಿಕ್ಕಿದೆ ಗೈಸ್. ಈ ಒಂದು ಪ್ಲೇಸ್ ಅಲ್ಲಿ ನಾವು ವಿಡಿಯೋ ಮಾಡಿದ್ರೆ ಅನ್ಕೊಳ್ಳಿ, ಸಾಕಾದಾಗಿರತ್ತೆ. ಸೊ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ ನಾನು. ಅಂಡ್ ಈಗ ತಾನೇ ಜಸ್ಟ್ ಒಂದು ವಿಡಿಯೋನ ಶೂಟ್ ಮಾಡಿದೆ. ಸೊ ಕಮ್ಯುನಿಟಿ ಪೋಸ್ಟ್ ಬಗ್ಗೆ ಒಂದು ವಿಷಯ ಬಂದೈತೆ. ಸೊ ಏನಪ್ಪಾ ಅಂದ್ರೆ, ವ್ಯೂ ಕಮ್ಯುನಿಟಿ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ವ್ಯೂ ಕಮ್ಯುನಿಟಿಯಲ್ಲಿ ನೀವು ಪೋಸ್ಟ್ಗಳನ್ನ ಹಾಕೋ ತರ, ಲೈಕ್ ಇವಾಗ ನನ್ನ ಒಂದು ಕಮ್ಯುನಿಟಿ ಪೋಸ್ಟ್ ಏನಿದೆ, ಆ ಪೋಸ್ಟ್ ಅಲ್ಲಿ ನೀವು ನಿಮ್ಮ ಒಂದು ಫೋಟೋಸ್ ಹಾಕ್ಬೋದು, ನಿಮ್ಮ ಒಂದು ಯೂಟ್ಯೂಬ್ ಲಿಂಕ್ ಇದ್ರೆ ಇದು ಮಾಡ್ಬೋದು. ಸೊ ಈ ತರ ಎಲ್ಲ ಐತೆ. ಇದೆಲ್ಲವೂ ಬಂದೈತೆ. ನೋಡುವ ಎಷ್ಟು ಜನ ಆ ಒಂದು ವಿಡಿಯೋಗೆ ಸಪೋರ್ಟ್ ಮಾಡ್ತೀರಾ ಅಂತ. ತುಂಬಾ ಕಷ್ಟ ಆಗ್ತಿದೆ ನಮ್ಮ ಚಾನಲ್ ಗ್ರೋ ಅಪ್ ಆಗ್ತಿಲ್ದಿರೋದು. ಅಂಡ್ ರೀಸೆಂಟ್ಲಿ ಪ್ರಾಬ್ಲಮ್ಸ್ಗಳು ಅವು ಇವು ಅಂತ ಹೇಳ್ತಿದ್ನಲ್ಲ, ಲಾಸ್ಟ್ ವಿಡಿಯೋಸ್ ಅಲ್ಲಿ ನೋಡಿರ್ತೀರಾ. ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನಾವು ಹಾಕಿದ್ರೆ ವಿಡಿಯೋ ಸ್ಟ್ರಾಟಜಿಯಾಗಿ ಹಾಕ್ತಾ ಇದೀವಿ, ಕರೆಕ್ಟಾಗಿ ಹಾಕ್ತಾ ಇದೀವಿ, ಬಟ್ ಆಲ್ಸೋ ವ್ಯೂಸ್ ಹೋಗ್ತಿಲ್ಲ ಅನ್ನೋದ್ರಲ್ಲೇ ಒಂದು ತುಂಬಾ ದೊಡ್ಡ ಬೇಜಾರಿರೋದು. ನೋಡುವ, ಒಳ್ಳೇದಾಗತ್ತೆ ಅಂತ ನಂಬ್ತೀನಿ. ಸೊ ಇಲ್ಲಿ ಏನೇನೋ ಆಪ್ಷನ್ಗಳು ಬಂದಿದೆ. So be the first in legend dashboard showing support, try to sending live chat support.